ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ನವರಾತ್ರಿದ ಐದನೇ ದಿನ, ಲಲಿತ ಪಂಚಮಿದ ಒಂಜಿ ಎಡ್ಡೆ ದಿನ ಇನಿ. ಅಂಚಾದ್ ಇತ್ತೆ ಕಾಂಡೇರ್ದ ಬ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಚಾದಿತ್ತೆ ಕಾಂಡೆಲಾಕದು ದೋಸೆಲ ರೆಡಿ ಆತನ ಗಹನಿಗೆ. ಹಾಂ ಅಂಡೆ ಪೊಲಿ ಯಾನ್ ಮೀದ್, ಹಾಂ ಅಂಡೆ ಪೊಲಿ ಯಾನ್ ಮೀದ್ ಮೀಯೋರ್ದುಂಬು ಯಾನ್ ಕಾಂಡೆ ಮೀ ಬೊಕ್ಕ ಚಾಪುರ ಬರ್ತೀನಿ. ಯಾನ್ ಮೀದ್ ಬ್ರಾಡ್ ಯಾನ್ ಮೀದ್ ಪೂರ ದೇವರೆ ಕೈ ಮುಗಿದಾಡ್ ದೀಪ ದೀಪೆನ ಹಬ್ಬಿ ದೀಪೆರ್ ಆರ್ ದೀದ್ ಪೋದು ಬೊಕ್ಕ ಯಾನ್ ಮೀದ್ ಕೈ ಮುಗಿಯುನು. ಐದು ಯಾನ್ ನೆಲ ಪೂರ ಒರೆಸಿ ದಿಪ್ಪು ಯಾನ್ ಪಂಡ ದೀಪ ದೀವಳ ತೆಂಚಾದ್. ಓಕೆ, ಇನಿ ಲಲಿತ ಪಂಚಮಿ. ಇನಿ ಎಂಕಲ್ನ ಮಾಮಿನ ಇಲ್ಲಲ್ ಮಸ್ತ್ ಗೌಜಿ ಉಂಡು. ಮಾಮಿನ ಇಲ್ಲಲ್ ಪಂಡ ನಮ್ಮ ಅಕಲ್ನ ಪೂಜೆ ಮಾತೆರ್ಲ ಒಟ್ಟುಗು ಸೇರ್ದ್ ಮಲ್ಪುನ ಪೂಜೆ. ಮಾತೆರ್ಲ ಎಂಕುಲಾಡ್ ಅತ್ ಇಲ್ಲದಕುಲಾಡ್ ಬೊಕ್ಕ ಬೊಕ್ಕೊಂಜಿ ಮೈತನಾಡ್ ಅತ್ತಿಗೆನಕುಲಾಡ್ ಮಾತೆರ್ಲ ಸೇರ್ದ್ ಇಲ್ಲಲ್ ಲಲಿತ ಪಂಚಮಿ ಪೂಜೆನ ಆಚರಣೆ ಮಲ್ಪುವ. ದಿಲ್ಲ ದಾದನ ಲಲಿತ ಪಂಚಮಿ ಪೂಜೆನ ಆಚರಣೆ ಮಲ್ಪ. ಒಂಜಿ ಅಲ್ಪ ಅಲ್ಪ ಇಲ್ಲ ಕೈತಲ್ದಕ್ಲೆನ್ ಲೆತ್ತುದು ಒಂಜಿ ಪೂಜೆನ ಒಂಜಿ ಮಸ್ತ್ ಗ್ರ್ಯಾಂಡ್ ಆದ್ ನವರಾತ್ರಿದ ಐದನೇ ದಿನ ತಾನಿ ಎಂಕುಲು ಮಸ್ತ್ ಗ್ರ್ಯಾಂಡ್ ಆದ್ ಈ ಪೂಜೆನ ಆಚರಣೆ ಮಲ್ಪ. ಯಾನ್ ಎಂಚ ಪೂಜೆ ಪೂರ ಆಚರಣೆ ಮಲ್ಪೆ ಪಂದ್ ಯಾನ್ ಶೇರ್ ಮಲ್ಪೆ. ಫಸ್ಟಿಗೆ ಅಮ್ಮ ಚಾ ಪರ್ಕ. ಚಾ ಪರ್ದು ಗಹನಗ್ ಸುಮಾರು ಹೋಮ್ ವರ್ಕ್ ಉಂಡು. ಸುಮಾರು ಕೊಡ್ತೀರು ಹೋಮ್ ವರ್ಕ್. ಬಟ್ ಈ ಜೋಕ್ಲಿಗೆ ಆತ್ ಕುಲ್ನಾತ್ ಪೇಷನ್ಸ್ ಇಜ್ಜಿ. ಹೋಮ್ ವರ್ಕ್ ಎಂಚ ಬರೆಪಾವುನು ಎಂಕಂತೂ ಸಾಧ್ಯ ಇಜ್ಜಿ. ಯಾನ್ ಮೇಲ್ ಮೇಲ್ ಏತ್ ಏತ್ ಆಪುಂಡು ಆತಾತ ಯಾನ್ ಮಾತ್ರ ಬರೆಪಾವುಂದೆ. ಪಂಡ ಪರ್ಬತೆ ಜೋಕ್ಲೆಗ್ ಅಲ್ಪ ಏಸ ಬರ್ಪುಂಡು, ದೇವಸ್ಥಾನ ಪೋರೆ ಅಂಚಾದಪ್ಪನಾಗ ಮಕ್ಳಿಗೆ ಹೋಮ್ ವರ್ಕ್ ಅಂದಾನಾಗ ಅಕ್ಲೆಗ್ ಹ್ಞೂ ಹ್ಞೂ ಕಿವಿ ಕಿವಿ ಕೊಡ್ತಾ ಇದ್ದಾನೆ. ನಾನು ಎಂತ ಹೇಳಿದರೆ ಮತ್ತೆ ಅದನ್ನೇ ನನಗೆ ತಿರುಗಿಸಿ ಹೇಳ್ತಾನೆ. <laughs> ಹೇಳುದಿಲ್ಲ ನಾನು. ಹೋಗುವ ಇವತ್ತು ಚಾ ಚಾ ಕುಡಿಯುವ. ಚಾಕ್ಕೆ ದೋಸೆ ಮಲ್ದೈತೆ ಕೋಡೆ ಸಾಂಬಾರು ಕಂತಿತ್ತೆ ಕೊದ್ದೇಲು ಲಾಯ್ಕುಂಡು. ಬಾಬಾ ಗುರ್ಲೆ ಮಗ ಕೋಪು. ಅವು ಮಧ್ಯಾಹ್ನ ಆಗ್ಲ ಒಟ್ಟಿಗೆ ನಮ್ಮ ಒಟ್ಟಿಗೆ ಸುಧಾರ ಮಧ್ಯಾಹ್ನ ಆಗ್ಲ.
ಮಸ್ತ್ ನುಪ್ಪು ಊರಿದ ಐನೆ ಬೆಚ್ಚ ನೀರು ಪಾಡ್ವೇನಿ ಅಲ್ತಿರ್ದೆ ಕನದಿನ ಅನ್ಕೊಂಡಿದ್ದಕ್ಕೆ ತೋಚ್ಪಾದೆ. ಐನೆ ಬೆಚ್ಚ ನೀರು ಪಾಡು ಮಧ್ಯಾಹ್ನ ಯಾವ ಬಯ್ಯಾಗ ಅವ್ರು ಒಣಸುಂಡತೆ ಮಾಮಿನೆಲ್ಲ ಸೊಂಚಾದ. ಚಾ ಪರ್ಲಕನೆ ಹಸ್ಬೆಂಡ್ ಫೋನ್ ಮಲ್ತೇರು, ಇಂಜಿನಿಯರ್ ಲೆತ್ತೊಂಬರೋದಿಲ್ಲ ಆ ಜಾಗದಡೆ ಪೋದು ಬರ್ಕಂದು. ಅಂಚಾದ್ ಸತೀಶ್ ಅಣ್ಣನ ಗಾಡಿಡ್ ಇಂಜಿನಿಯರನ್ನು ಜಾಗ ತೂಯೆರೆ ಲೆತ್ತೊಂದು ಬತ್ತೇರು. ಜಾಗದ ಪ್ಲಾನಿಂಗ್ ಎಂಚ ಕಟ್ಟುನ್ ಪೂರ ಪಂಡೇರಾರು. ಐದು ಬೊಕ್ಕ ವ್ಲಾಗ್ ಮಲ್ಪರೆ ದಾಲ ಕಂಟೆಂಟ್ ಇಜ್ಜಾಂಡ್. ಸೊ ಅಂಚಾದ್ ಈ ವ್ಲಾಗ್ನ ಬಯ್ಯಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಮಾತೆರ್ಗ್ಲ ನಮಸ್ಕಾರ. ಗಂಟೆ ಆತಂಡು 2:30 ಒಂದು ಬತ್ತಂಡು. ಸೊ ಇತ್ತೆ ಎಂಕುಲು ಮಾಮಿನೆಲ್ಲ ಪೋಂದುಲ್ಲ. ಬಯ್ಯಾಗ 6 ಗಂಟೆಗೆ ಭಜನೆ ಸ್ಟಾರ್ಟ್ ಆವು. 7 ಗಂಟೆಗೆ. ಹಾಂ ಹಾಂ 7 ಗಂಟೆಗೆ ಭಜನೆ ಸ್ಟಾರ್ಟ್ ಆವು. ಅಂಚಾದ್ ಎಂಕುಲು ಬೇಗನೆ ಪೋಂದುಲ್ಲ. ಮಾಮಿನೆಲ್ಲ ಮಾಮಿನೆಲ್ಲ ಆಗುತ್ತೆ. ಅಂಚಾದ್ ಅತ್ತಿಗೆ ನಕುಲ್ಲ 3 ಗಂಟೆ ಬರ್ಪೆ ಬಂತೇರು. ಓಕೆ, ಮಧ್ಯಾಹ್ನ ಎಂಕ್ ವ್ಲಾಗ್ ಮಲ್ಪರೆ ಆಯ್ಜಿ, ದಾಲ ಇಜ್ಜಾಂಡ್. ಪಂಡ ಮಧ್ಯಾಹ್ನ ಅವು ಕೊಡೆತ ಅಲ್ತ ಸಾಂಬಾರು ಇತ್ತನತೆ. ಸೊ ಅಂಚಾದ ಐಟೆ ಒಣಸ್ ಮಲ್ತ. ಐದು ಇತ್ತೆ ಒಂಚೂರು ಒಣಸ್ ಮಲ್ತು ರೆಸ್ಟ್ ಮಲ್ತು ಇತ್ತೆಲ್ಲ ಹಾಕದು ಬಿದಡಿಯ ನಡ್ತಂಬರೆ ಬಂಡೇರು ಮಿತ್ತು ಹಬ್ಬಿ ಬರ್ಪೇರಿಗೆ ಬೊಕ್ಕ. ಓಕೆ, ನಾ ಕರಿಯ ಮಣ್ಣೆಲ್ಲ ಇತ್ತು ಅಲ್ಪ ಸರಿ ಮಲ್ಪರೆ ಕೊರುಡು. ಸರಿ ಮಲ್ಪರೆ ಕೊರುಡು ಕರಿಯ ಮಣ್ಣಿಲ್ಲ ತೂಕ ಅರ್ಜೆಂಟ್ ಮಲ್ತು ಕೊರ್ಪೆರ ಇಜ್ಜಂದು ಗೊತ್ತುಜ್ಜಿ, ತೂವೊಡು. ದಯದಿ ತಿಂದೆ ಅರ್ಜೆಂಟ್ ಮಲ್ತ್ ಕೊರ್ಪೆರ ಇಜ್ಜ ಗೊತ್ತುಜ್ಜಿ. ತೂಕ ಏನಾಪುಂಡು ಮಂದು ತೆಟಿಲ್ ಗುಡು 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 ಪನೊಂದುಂಡು. ಮಧ್ಯಾಹ್ನ ಅವು ಮಾಮೂಲಿ ಏಪಲ ತೆಡಿಲು ಅತ ಗಾನ. ಓಕೆ, ಪೋಯ್. ರೆಡಿ ಆವಡ್ಚಾ? ಕಬತ್ತನ?
ಓಕೆ, ನಾವು ರೋಡ್ ಬನ್ನ.
ಅಮ್ಮ, ಹೆಂಗ ಬರೋಣ ಮಿತ್ತಿರ್ದು ಮಿತ್ತು ಬಿಟ್ಟ ತಿರ್ತಿರ್ದು. ಹಾ, ಓಕೆ ಏನ ಓಕೆ ಹೋಯ್. ಕರಿಯಮಣಿ ಏ ತೋಣಸ್ದ ಕೊಡ್ತು ಕರೆ ರಡ್ಡ ರ್ಯಾಂಡ್ ಕರೆಮಣಿ ಡೌಟ್ ಹೆಂಗ್ ತಿಪ್ಪುನ ರಡ್ಡು ಕೋಡಿ ಇಲ್ಲ ಜ್ಯುವೆಲ್ಲರ ಡಿಜ್ಜೇರು ಬಂದು ನೆಟ್ಟೆ ಸುಧಾರ್ಪುಗ ಅಂದು ತೋಜುನು ಏನಾಲ್ಪುನಿಯೇ ರಡ್ಡು ಕೋಡಿ ಇಲ್ಲ ಬಂದು ರಡ್ಡ ರ್ಯಾಂಡ್ ಗಂಟೆ ಬೇರೆ ಒಣಸ್ತ ಕೊಡ್ತು ಬಂದ್ಪೇರಪ್ಪ. ಚಪ್ತ ಯಾರು ಕುಯ್ರು ಕರೆಮಣಿ ಅನ್ನಡ ಕುರಿಯ ತೇರ್ನ ಸರಿ ಮಲ್ತು ಬರ್ಪೇರಿಗೆ.
ಡೆಕೋರೇಷನ್ ದ ಪೂ ಪೂರ ಮೈತ್ನೆ ಕಾಣೆ ಬೇಗ ಕಂದಿತ್ತೆ. ಸೊ ಅಂಚಾದ್ ಡೆಕೋರೇಷನ್ ದ ಪೂ ಪೂರ ರಾಸಿ ರಾಸಿ ಬೈದ್ಂಡ್. ಯಾನ್ ಪೋಯಿಲಕನೆ ಇಲ್ಲ್ ಪೂರ ಒರೆಸಿಯೆ. ಎಂಕುಲು ಪೋದು ಒಂತೆ ಪೊರ್ತಾಯಿ ಬೊಕ್ಕ ಅತ್ತಿಗೆನಕುಲ್ಲ ಬತ್ತೆರ್. ಸೊ ಅತ್ತಿಗೆ ಬತ್ತುದು ಮುಲ್ಪ ತುಳಸಿದ ಮಾಲೆ ಮಲ್ತೊಂದುಲ್ಲೆರ್. ಮುಲ್ಪ ಮಾಮು ಬೊಕ್ಕ ಮಾಮಿ ಬೊಕ್ಕ ಜೋಕುಲು ಒಟ್ಟು ಸೇರ್ದ್ ಅಲ್ಪ ತೋರಣ ಕಟ್ಟೊಂದುಲ್ಲೆರ್ ಎದುರುಡು. ಮುಟ್ಟದ ಬಾಕಿಲ್ಗ್ ಪೂರ ಕಟ್ಟ್ದಾಂಡ್ ಮಿತ್ತ್ ದಾರಂದಾಗ್ ಇತ್ತೆ ಪಿದಯಿ ಅಲ್ಪ ಕಟ್ಟೊಂದುಲ್ಲೆರ್. ಹಬ್ಬಿ ನನ ಬರೊಡು ಬತ್ತಿ ಬೊಕ್ಕ ಮುಲ್ಪ ದೇವೆರ್ನ ಸ್ಟ್ಯಾಂಡ್ ದಲ್ಪ ಡೆಕೋರೇಟ್ ಸ್ಟಾರ್ಟ್ ಮಲ್ಪುವೆರ್ ಆರ್ ಬತ್ತುದು. ಬೊಕ್ಕೊಂಜಿ ಬೈತನೆ ಲೈಟಿಂಗ್ ದ ವ್ಯವಸ್ಥೆನ್ ಮನ್ಪುವೆ. ಮಾತೆರ್ಲ ಒಟ್ಟು ಸೇರ್ದ್ ಈ ಪೂಜೆನ್ ಮಲ್ತೊಂದುಲ್ಲ. ಈ ಲಲಿತ ಪಂಚಮಿ ಪೂಜೆ ಎಂಕುಲು ಮದ್ಮೆ ತುಂಬೇ ಸ್ಟಾರ್ಟ್ ಮಲ್ದೆರ್. ಇಲ್ಲಲ್ ಮಲ್ಪರೆ ಆಚರಣೆ ಮಲ್ಪರೆ ಬೊಕ್ಕ ಕೈತಲ್ದಕ್ಲೆನ್ ಲೆತ್ತುದು ಒಡಸ್ ಪಂಡ ಆಚರಣೆ ದುಂಬೇ ಇತ್ತುಂಡ ಮಲ್ತೊಂದು ಬತ್ತಿತ್ತೆರ್. ಸೊ ಅಂಚಾದ್ ಮೂಲು ಇತ್ತೆ ಉಲಾಯಿ ಡೆಕೋರ್ ಪೂರ ಅರ್ಧ ಕಂಪ್ಲೀಟ್ ಆಂಡ್. ಇತ್ತೆ ಲೈಟಿಂಗ್ ಆವೊಂದುಂಡು. ಮಾಮು ಮುಲ್ಪ ಪಂಚಕಜ್ಜಾಯ ರೆಡಿ ಮಲ್ತೊಂದುಲ್ಲೆರ್. ಒಂತೆ ಪೊರ್ತಾನಗ ನಮ್ಮ ಭಜನೆಲ ಸುರು ಆಪುಂಡು. ಫೈನಲ್ ಡೆಕೋರೇಷನ್ ಆದ್ ನಮ್ಮ ಸ್ಟ್ಯಾಂಡ್ ಎಂಚ ತೋಜುಂಡು ತೂಲೆ. ಬಾರಿ ಪೊರ್ಲು ಆತಂಡ್ ಡೆಕೋರೇಷನ್ ಲ. ದೇವೆರೆಗ್ ನನ ಪೂ ಪೂರ ಪಾಡೊಡು ಮಾಮು. ದೇವೆರೆಗ್ ಪೂ ಪಾಡಿ ಬೊಕ್ಕ ಮುಲ್ಪ ಭಜನೆ ಸುರು ಮಲ್ಪೊಡು ದುಂಬು ಕಲಸ ರೆಡಿ ಆವೊಡು. ಅಂಚಾದ್ ದೇವೆರೆಗ್ ಕಟೀಲ್ದಪ್ಪೆಗ್ ನವರಾತ್ರಿದ ದುಮ್ನಾನಿ ಕಟೀಲ್ಗ್ ಪೋದು ಅಲ್ತ ಗಂಧ ಕಂತುದು ಬೊಕ್ಕ ನಮ್ಮ ನವರಾತ್ರಿದ ಈ ಒರ್ಂಬ ದಿನಲ ಈ ಒಂಜಿ ಶುದ್ಧವಾಯಿನ ಆಚರಣೆಯನ್ನು ಮಲ್ಪೊಡು. ಅಂಚಾದ್ ಸುರುಕಾದ್ ನಮ್ಮ ಮುಲ್ಪ ಭಜನೆ ಆವೊಡು ದುಂಬು ಕಲಸ ರೆಡಿ ಮಲ್ತೊಂದುಲ್ಲೆರ್. ಮುಲ್ಪ ಗಹಲ್ನ ರೆಡಿ ಆವೊಂದುಲ್ಲೆ. ಕಚ್ಚ ಕಟ್ಟೊಡೊಂದು ಲೆಕ್ಕ ಪಾಡ್ದಿನಿ ಪಂಡ ಪಂಚೆ ಪಾಡೊಡೊಂದು, ಬಟ್ ಆಯಗ್ ರೆಡಿ ಕಚ್ಚೆ ಇತ್ತುಂಡು. ಸೊ ಅಂಚಾದ್ ಅವೆನೆ ಪಾಡ್ಯ.
ಅಂಚೆನೆ ಒಣಸುಲ ಬತ್ತುಂಡು. ಒಣಸ್ ಎಂಕುಲು ವರ್ಷಲ ಪಿದಯ್ದ ಕ್ಯಾಟ್ರಿಂಗ್ ಮಲ್ಪುನು ಭಟ್ರೆನ ಒಣಸ್. ಇಜ್ಜಿಂಡ ದುಂಬು ಪೂರ ಇಲ್ಲಲೆ ಮಲ್ತೊಂತೆರ್ಗೆ, ಬೊಕ್ಕ ರಗಲೆ ಆಪುಂಡು ಪಂದ್ ಇತ್ತೆ ನಮ ಏಪಲ ಕ್ಯಾಟ್ರಿಂಗ್ದ ಒಣಸುನು ಮಲ್ತೊಂದುಲ್ಲ ಭಟ್ರೆನ.
ಗೋವಿಂದ.
ಕಳಸ ಪೂರ ದೀದಾಂಡ್ ನನ ಭಜನೆ ಸ್ಟಾರ್ಟ್ ಮಲ್ಪ. ಒಂಜಿ ಗಂಟೆದ ಭಜನೆ ಮಲ್ಪ ನಮ.
ಭೂತಗಣಾದಿಸೇವಿतं ಕಪಿಸ್ಥಜಂಬೂಫಲಸಾರಭಕ್ಷಿತम् ಉಮಾಸುतं ಶೋಕವಿನಾಶಕಾರಣं ನಮಾಮಿ ವಿಘ್ನೇಶ್ವರಪಾದಪङ्ಕಜं. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಭಜನೆ ಟೈಮ್ ಕರೆಂಟ್ ಪೋತುಂಡು, ಜೋರು ತೆಡ್ಲು ಬರ್ಸ ಬರೊಂದುಂಡು. ಇತ್ತೆ ಮಹಾಮಂಗಳಾರತಿ ಆವೊಂದುಂಡು.
ದೇವೆರೆ ಪೂರ ಆರತಿ ಆದ್ ಉಲಾಯಿ ಒಣಸುಗ್ಲ ಪ್ರಸಾದ ಪೂರ ಪಾಡ್ದ್ ಆರತಿ ಕೊರ್ಪೆರ್. ಬೊಕ್ಕ ಅಂಚೆನೆ ಆ ಕಲಸಲ್ಲ ನಮ ದೀತತೆ ಫಸ್ಟ್ ಅವೆಲ್ಲ ತಿರ್ತ್ ದೀಪೆರ್.
ಗೋವಿಂದ.
ಎಂಕೊಂಜಿ ಬಾಲೆ ತಿಕ್ತನ್ ಮೂಲು, ಎನ್ನ ಸಿಸ್ಟರ್ನ ಬಾಲೆ. ಸೊ ಆಲ್ ಒಣಸು ಕುಲ್ದೊಲು. ಸೊ ಅಂಚಾದ್ ಯಾನ್ ಮುಲ್ಪ ತೊಂದೆ, ಖುಷಿ ಆವೊಂದುಂಡು ಎಂಕ್. ಕ್ಯೂಟ್ ಬಾಲೆ. ಸೊ ಅಂಚಾದ್ ಯಾನ್ ಪತೊಂದೆ. ಮನೀ ತೊದಿಜ್ಜೊಲು ದಾಲ. ಜೋರು ತೆಡ್ಲು ಬರ್ಸ, ಅಂಚಾದ್ ಕರೆಂಟ್ ಪೋತುಂಡು. ಮುಲ್ಪ ಸೋಲಾರ್ ಲೈಟ್ ಫಿಕ್ಸ್ ಮಲ್ದೆರ್. ಅವು ಕರೆಂಟ್ ಮಿಂಚಿಗ್ ಒರ ಬರ್ಪುಂಡು ಒರ ಪೋಪುಂಡು. ಅಂಚಾದ್ ಪಾಪ ಮಾತ ಕತ್ತಲೆಡೆ ಕುಲ್ದೆರ್ ಒಣಸುಗ್. ಫುಲ್ ಬೇಜಾರಾಂಡ್ ಎಂಕ್ಲೆಗ್ ಈತ್ ಪೂಜೆ ಮಲ್ತುಜಿ. ಇನಿ ಕರೆಂಟ್ ಪೋಪುಂಡು, ಏಪಲ ಕರೆಂಟ್ ಪೋತುಜಿ, ಇನಿ ಒಂಜಿ ಕರೆಂಟ್ ಪೋತುಂಡು. ಫುಲ್ ಬೇಜಾರಾಂಡ್. ಪಂಡ ನಮಕ್ ಗೊತ್ತುಜಿ ಕರೆಂಟ್ ಪೋಪುಂಡು ಪಂದ್. ಸೊ ಅಂಚಾದ್ ದಾಲ ವ್ಯವಸ್ಥೆಲೆ ಮಲ್ದಿಜಿ ಪಪ್ಪ. ಬೊಕ್ಕ ಮೈತನೆ ಒಂಜಿ ಸೋಲಾರ್ ಇತ್ತುಂಡು ಆಯಡ ಆಯನ ಇಲ್ಲದ. ಸೊ ಆಯೆ ಪತ್ತೊಂಬತ್ತದ ಪಾಡಿಯೆ. ಓಕೆ, ಫೈನಲ್ ಅದು ನಮ್ಮ ಒಣಸು ಮಲ್ತೊಂದುಲ್ಲ. ಇನ್ನಿತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ಎಲ್ಲಿ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.